ರಾಜ್ಯದಲ್ಲಿ ಕೋಮು ಸಂಘರ್ಷ ಹೆಚ್ಚಲು ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷವೇ ಕಾರಣವಾಗಿದ್ದು, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದಕ್ಕೆ ಪೊಲೀಸರು ಅವಕಾಶ ನೀಡದೆ ಶಾಂತಿ ಕಾಪಾಡಲು ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಕರ್ನಾಟಕ ರಾಷ್ಟ್ರಸಮಿತಿ ಪಕ್ಷದ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷ ರಘು ಜಾಣಗೆರೆ ಆಗ್ರಹಿಸಿದರು. ರಾಜಕಾರಣಿಗಳು ಕೇವಲ ಮತದ ಓಲೈಕೆಯಿಂದ ಸಮುದಾಯಗಳ ನಡುವೆ ಎತ್ತಿಕಟ್ಟಿ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ಅಪರಾಧ ಚಟುವಟಿಕೆಗಳು ಹೆಚ್ಚುವ ಮೂಲಕ ರಾಜ್ಯದಲ್ಲಿ ಅಶಾಂತಿ ವಾತಾವರಣ ಉಂಟಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಆಕ್ರೋಶ ವ್ಯಕ್ತಪಡಿಸಿದರು. ಕೋಮು ಗಲಭೆ ಪ್ರಕರಣಗಳು ಉದ್ಭವಿಸಿದಾಗ ಪೊಲೀಸ್ ಇಲಾಖೆಯು ಆಡಳಿತ ಪಕ್ಷವೂ ಸೇರಿದಂತೆ ಯಾವುದೇ ಪಕ್ಷಗಳ ಒತ್ತಡಕ್ಕೆ ಮಣಿಯದೆ ಸಂವಿಧಾನಬದ್ಧವಾಗಿ ಕರ್ತವ್ಯ ನಿರ್ವಹಿಸಬೇಕು. ದೇಶದ ಎಲ್ಲಾ ಧರ್ಮೀಯರನ್ನು ರಕ್ಷಣೆ ಮಾಡಬೇಕು. ಕೋಮು ಗಲಭೆಯನ್ನು ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು.
ಮದ್ದೂರಿನಲ್ಲಿ ಏನೋ ಒಂದು ಕೋಮುಗಲಭೆ ವಿಚಾರ ಪ್ರಕರಣ ಬೆಳಕಿಗೆ ಬಂದಿದೆ. ಮತ್ತು ಈ ವಿಚಾರವಾಗಿ ಏನು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ರೀತಿಯಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಒಂದು ರೀತಿಯಾಗಿ ಮೇಲಿಂದ ಮೇಲೆ ಅಪರಾಧಿ ಪ್ರಕರಣಗಳು ಮುನ್ನೆಲೆಗೆ ಬರ್ತಾ ಇರುವಂಥದ್ದನ್ನು ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ಕ ಏನು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ತೊಡಗುವಂಥ ಜನರಿಗೆ ಈ ದೇಶದ ಕಾನೂನಿನ ಬಗ್ಗೆ ಮತ್ತು ಕಾನೂನಿನ ಕ್ರಮಗಳ ಬಗ್ಗೆ ಅವ್ರಿಗೆ ಆ ಭಯ ಇಲ್ಲದಂತಾಗಿ ನಿರಂತರವಾಗಿ ಅಂಥ ಚಟುವಟಿಕೆಗಳು ಹೆಚ್ಚೆಚ್ಚು ತೊಡಗ್ತಾ ಇದ್ದಾರೆ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ. ಆ ಥರದ್ದೇ ಒಂದು ಸಂದರ್ಭ ಕೂಡ ಸೃಷ್ಟಿಯಾಗಿದೆ. ಅದರ ಮುಂದುವರಿದ ಭಾಗವಾಗಿಯೇ ನಿನ್ನೆ ಮೊನ್ನೆ ಏನು ಭಾನುವಾರ ನಡೀತು ಮದ್ದೂರಿನಲ್ಲೂ ಕೂಡ ಆ ಥರದ್ದೇ ಒಂದು ಕಿಡಿಗೇಡಿಗಳು, ನಾವು ಎಂಥದ್ದೇ ಕೆಲಸವನ್ನು ಏನೇ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿದ್ರೂ ನಾವು ಇವತ್ತು ಇವತ್ತಿನ ನಮ್ಮ ರಾಜಕೀಯ ಪ್ರಭಾವ ಅಥವಾ ಹಣದ ಪ್ರಭಾವವನ್ನು ಬಳಸ್ಕೊಂಡು ಈ ದೇಶದಲ್ಲಿ, ಈ ನಾಡಲ್ಲಿ ನಾವು ಕಾನೂನನ್ನು ಮೀರಿ ವರ್ತಿಸ್ಬೋದು ಅನ್ನುವಂಥ ಒಂದು ಉದ್ದಟತನವೇ ಅದಕ್ಕೆ ಕಾರಣ ಅಂತೇಳಿ ನಮ್ಗೆ ಅನಿಸಿದೆ. ಸೊ ಹಾಗಾಗಿ ಆ ಥರದ ಒಂದು ಸಂದರ್ಭಗಳು ಇವತ್ತು ನಡೀತಾ ಇದ್ದಾವೆ. ಅದಕ್ಕೆ ಏನು ರಾಜ್ಯದಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಸರ್ಕಾರಗಳು ವಿಫಲ ಆಗಿರೋದು ಕೂಡ ಅದಕ್ಕೆ ನಮಗೆ ಈ ಒಂದು ಮದ್ದೂರಿನ ಪ್ರಕರಣ ಒಂದು ಉದಾಹರಣೆಯಾಗಿ ನಮಗೆ ಕಾಣ್ತಾ ಇದೆ. ಮುಂದುವರಿದು ಇವತ್ತು ಏನು ಇದಕ್ಕೆ ಮೂಲವಾಗಿ ಈ ಏನು ಕೋಮು ಗಲಭೆಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ ಅನ್ನೋದನ್ನು ನಾವು ಅದರ ಮೂಲ ಏನು ಅಂತ ಹೇಳಿ ನೋಡೋದಾದರೆ ನಮಗೆ ಅನ್ನಿಸ್ತಾ ಇರುವಂಥದ್ದು ಇವತ್ತು ಏನು ರಾಜಕೀಯ ಪಕ್ಷಗಳಿದ್ದಾವೆ, ಮುಖ್ಯವಾಗಿ J D S, Congress, B J P ಪಕ್ಷಗಳು, ಇವರು ಕೋಮು ಗಲಭೆ ಮತ್ತು ಕೋಮಿನ ವಿಚಾರಗಳು, ಯಾವುದೋ ಒಂದು ಕೋಮನ್ನು ಓಲೈಸುವಂಥದ್ದು ಮತ್ತು ಕೋಮನ್ನು ವಿರೋಧಿಸುವಂಥದ್ದನ್ನೇ ತಮ್ಮ ರಾಜಕೀಯ ಪಕ್ಷದ ಬಂಡವಾಳವನ್ನಾಗಿ ಮತ್ತು ಆ ಪಕ್ಷದ ಮತವನ್ನು ಪಡ್ಕೊಳ್ಳೋದಕ್ಕೆ ಮೂಲ ಒಂದು ಆ ಬಂಡವಾಳವನ್ನಾಗಿ ಅವರು ಮಾಡಿಕೊಂಡಿರೋ ಕಾರಣಕ್ಕಾಗಿ ಈ ಥರದ್ದು ಕೋಮು ಆ ಗಲಭೆಗಳು ಹೆಚ್ಚೆಚ್ಚಾಗಿ ನಡೀತಾ ಇದ್ದಾವೆ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ. ಇದಕ್ಕೆ ಪೂರಕವಾಗಿ ಹೇಳೋದಾದರೆ ಮನ್ ನಾನಾಗಲೇ ಹೇಳಿದಾಗೆ ಯಾವುದೋ ಒಂದು ಅಪರಾಧಿ ಚಟುವಟಿಕೆ ನಡೆದಾಗ, ಈಗ ಮದ್ದೂರಿನಲ್ಲಿ ಏನು ಗಣೇಶೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ಕಲ್ಲೆಸೆದ್ರು ಅನ್ನುವಂಥ ವಿಚಾರ ನಡಿ ನಡೆದಿದೆ ನಡೆದಿದೆ. ಇದೊಂದು ಅಪರಾಧಿ ಕೃತ್ಯ. ಈ ಅಪರಾಧಿ ಕೃತ್ಯಕ್ಕೆ ಕೋಮು ಬಣ್ಣ ಬಳಿಯುವಂತಹ ಮತ್ತು ಅದನ್ನು ಒಂದು ಕೋಮು ಗಲಭೆ ರೀತಿಯಲ್ಲಿ ಸೃಷ್ಟಿಸೋದಕ್ಕೆ ಏನೆಲ್ಲ ಬೇಕೋ ಅವೆಲ್ಲವನ್ನ ಇವತ್ತು ರಾಜಕೀಯ ಪಕ್ಷಗಳು ಮಾಡ್ಕೊಂಡು ಬಂದಿದ್ದಾವೆ.
ಗೋಷ್ಠಿಯಲ್ಲಿ ಕೆಆರ್ಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ಡಿಜಿ ನಾಗರಾಜು, ಉಪಾಧ್ಯಕ್ಷ ಹೆಬ್ಬಕ್ಕವಾಡಿ ಮಲ್ಲೇಶ್, ಸಹಕಾರ್ಯದರ್ಶಿ ಸಿ ಜೀವನ್, ನಾಗರಾಜು, ಪ್ರಮೋದ್, ಹರೀಶ್ ಕಂಪ್ಲಾಪುರ ಇದ್ದರು.